ಮಾರಿಷಸ್ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಪೋರ್ಟ್ ಲೂಯಿಸ್ನಲ್ಲಿಂದು ಮಾರಿಷಸ್ನ ರಾಷ್ಟ್ರಪತಿ ಧರಂಬೀರ್ ಗೋಖುಲ್ ಅವರನ್ನು ಭೇಟಿ ಮಾಡಿ ಅವರಿಗೆ ಉಡುಗೊರೆ ಹಾಗೂ ಮಹಾಕುಂಭದ ಗಂಗಾಜಲ ನೀಡಿದರು. ಈ ವೇಳೆ ಭಾರತ ಮತ್ತು ಮಾರಿಷಸ್ ನಡುವೆ ಬಾಂಧವ್ಯ ಬಲವರ್ಧನೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಸಮಾಲೋಚನೆ ನಡೆಸಲಾಗಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಈ ಮಧ್ಯೆ ಪ್ರಧಾನಿ ನರೇಂದ್ರ ಮೋದಿ ಮಾರಿಷಸ್ ಪ್ರಧಾನಿ ಡಾಕ್ಟರ್ ನವೀನ್ ರಾಮಗುಲಂ ಜೊತೆಗೂಡಿ ಪ್ಯಾಂಪಲ್ಮೌಸಸ್ನಲ್ಲಿರುವ ಸರ್ ಸಿವೋಸ್ಗೂರ್ ರಾಮ್ಗುಲಂ ಬೊಟಾನಿಕಲ್ ಗಾರ್ಡನ್ನಲ್ಲಿ ಮಾರಿಷಸ್ನ ಮಾಜಿ ಅಧ್ಯಕ್ಷ ಸರ್ ಅನಿರುದ್ಧ್ ಜುಗ್ನೌತ್ ಹಾಗೂ ಮಾರಿಷಸ್ನ ಮಾಜಿ ಪ್ರಧಾನಿ ಸರ್ ಸಿವೋಸಗೋರ್ ರಾಮ್ಗೂಲಂ ಅವರ ಸ್ಮಾರಕಕ್ಕೆ ತೆರಳಿ ಪುಷ್ಪ ನಮನ ಸಲ್ಲಿಸಿದರು. ಇದೇ ವೇಳೆ ಉದ್ಯಾನವನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸಸಿಯನ್ನು ನೆಟ್ಟರು. ಈ ಸಂದರ್ಭದಲ್ಲಿ ಪ್ರಧಾನಿ ಆಯುರ್ವೇದಿಕ್ ಉದ್ಯಾನಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಮಾಹಿತಿ ಪಡೆದುಕೊಂಡರು. ಈ ಕುರಿತು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಮಾರಿಷಸ್ನ ಪ್ರಗತಿಯಲ್ಲಿ ಈ ಇಬ್ಬರೂ ನಾಯಕರ ಕೊಡುಗೆ ಸ್ಮರಣೀಯ.
हर देश का अपना एक इतिहास होता है और इस इतिहास को के लिए भी गौरव।
ಭಾರತ ಮತ್ತು ಮಾರಿಷಸ್ ನಡುವಿನ ಸಂಬಂಧ ಬಲವರ್ಧನೆಗೆ ಹಾಗೂ ಉಭಯ ದೇಶಗಳ ನಡುವೆ ಬಲವಾದ ಅಡಿಪಾಯವನ್ನು ನಿರ್ಮಿಸುವಲ್ಲಿ ಕೊಡುಗೆ ಅಪಾರವಾಗಿದೆ ಎಂದಿದ್ದಾರೆ.
बात करें
ಸಸಿ ನೆಡುವ ಪ್ರಕ್ರಿಯೆ ಪ್ರಕೃತಿ, ಮಾತೃತ್ವ ಮತ್ತು ಸುಸ್ಥಿರತೆಗೆ ಸಲ್ಲುವ ಗೌರವವಾಗಿದೆ. ಎರಡೂ ದೇಶಗಳ ನಡುವೆ ಉತ್ತಮ ಭವಿಷ್ಯ ರೂಪಿಸುವ ಬದ್ಧತೆಯನ್ನು ಈ ಸಸಿ ಸಂಕೇತಿಸುತ್ತದೆ ಎಂದು ತಿಳಿಸಿದ್ದಾರೆ.
विस्तार भी प्रस्तावित है, जिसके तहत अगले चरण में यहाँ आयुर्वेदिक पौधों की नई किस्में लाई जाएंगी और ये वो आयुर्वेदिक पौधे होंगे जो मॉरिशस में उपलब्ध नहीं हैं, बल्कि इन्हें भारत से मॉरिशस लाया जाएगा। तो इस आयुर्वेदिक गार्डन का विस्तार भी प्रस्तावित है और ये आयुर्वेदिक गार्डन इसी सोच के साथ और इसी उद्देश्य के साथ इसका उद्घाटन किया गया था कि तीन हज़ार से अधिक वर्षों का जो आयुर्वेद का प्राचीन ज्ञान है और इस प्राचीन ज्ञान से जुड़े जितने औषधीय पौधे हैं उसके बारे में लोगों को जागरूक किया जा सके।
हम सागर विजन की बात करें।
ಇದಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಪೋರ್ಟ್ ಲೂಯಿಸ್ ವಿಮಾನ ನಿಲ್ದಾಣದಲ್ಲಿ ಪ್ರಧಾನಿ ಡಾಕ್ಟರ್ ನವೀನ್ ಚಂದ್ರ ರಾಮಗೂಲಂ ಅವರು ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಲ್ಲಿನ ಸೇನೆಯು ಗೌರವ ಸಲ್ಲಿಸಿತು. ನಾಳೆ ಮಾರಿಷಸ್ನ ರಾಷ್ಟ್ರೀಯ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಪ್ರಧಾನಿ ಭಾಗವಹಿಸಲಿದ್ದಾರೆ. ಈ ಪ್ರವಾಸದ ಸಮಯದಲ್ಲಿ ಕಡಲ ಭದ್ರತೆ, ಸಾಮರ್ಥ್ಯ ವೃದ್ಧಿ ಹಾಗೂ ವ್ಯಾಪಾರ ಕ್ಷೇತ್ರಗಳಲ್ಲಿ ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕುವ ಸಾಧ್ಯತೆ ಇದೆ.